Adhya ನ್ಯೂಸ್ಗೆ ಸ್ವಾಗತ. ಭಾರತ ದೇಶವು ಪುಣ್ಯಭೂಮಿಯಾಗಿದ್ದು ವಿಶ್ವದ ಉನ್ನತ ಮಟ್ಟದ ಶಾಶ್ವತ ಸಂವಿಧಾನವನ್ನು ಹೊಂದಿರುವ ದೇಶವಾಗಿದೆ. ಭಾರತ ದೇಶವು ಗಣರಾಜ್ಯವಾಗಲು ರಾಷ್ಟ್ರದ ಪ್ರತಿಯೊಬ್ಬ ನಾಯಕರ ಕೊಡುಗೆ ಇದೆ ಎಂದು ಶಾಸಕರಾದ ಬಸವರಾಜ ಶಿವಗಂಗಾ ಹೇಳಿದರು. ಭಾನುವಾರ ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಸಮಿತಿಯ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಗಣರಾಜ್ಯೋತ್ಸವ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಗಣರಾಜ್ಯೋತ್ಸವ ಕಾರ್ಯಕ್ರಮದ ಧ್ವಜಾರೋಹಣ ಹಾಗೂ ಧ್ವಜವಂದನೆಯನ್ನು ತಹಶೀಲ್ದಾರರಾದ ಶಂಕರಪ್ಪನವರು ಸ್ವೀಕರಿಸಿ ಮಾತನಾಡಿ, ಭಾರತ ದೇಶವು ಇಂದು ಎಪ್ಪತ್ತಾರನೇ ಗಣರಾಜ್ಯೋತ್ಸವವನ್ನು ಆಚರಿಸುತ್ತಿದ್ದು, ದೇಶದ ಸ್ವಾತಂತ್ರ್ಯಕ್ಕಾಗಿ ದಾ ಸಾಕಷ್ಟು ದೇಶಭಕ್ತರ ತ್ಯಾಗ ಬಲಿದಾನಗಳಿವೆ. ಭಾರತ ದೇಶದ ಸಂವಿಧಾನವು ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದರಂದು ಆಂಗ್ಲರ ಆಳ್ವಿಕೆಯಿಂದ ಸ್ವತಂತ್ರವಾದ ನಂತರ ರಾಜಪ್ರಭುತ್ವವನ್ನು ತ್ಯಜಿಸಿ ಪ್ರಜಾಪ್ರಭುತ್ವದ ಸ್ಥಾಪನೆ ಮಾಡಿ ಪ್ರಜೆಗಳ ಅಸ್ತಿತ್ವಕ್ಕೆ ತಂದ ಗೌರವದ ದಿನವಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಆ, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಜ್ಞಾನಜ್ಯೋತಿ ಶಾಲೆಯವರು ಸಿದ್ಧರಾಗಬೇಕು. ಇದಾದ ನಂತರ ಮಿಲ್ಲ ಶಾಲೆಯವರು, ಕೊನೆಯದಾಗಿ ಮಿಲ್ಲ ಶಾಲೆಯವರ ಪ್ರದರ್ಶನ.
ಮುಂದಿನ ತಂಡ ಗೃಹ ರಕ್ಷಕ ದಳ. ಮುಂದಿನ ತಂಡ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಎನ್ ಪ್ರೌಢಶಾಲಾ ವಿಭಾಗ ಎನ್ ಸಿ ಸಿ ಜೂನಿಯರ್ ತಂಡ. ಈ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ troop leader Nasrulla Sharif, flag leader Purvik. ಆಗಿ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ ಅರ್ಜಿಯ ಬಾನು ಫ್ಲಾಗ್ ಲೀಡರ್ ಆಗಿ. ಫ್ಲಾಗ್ ಲೀಡರ್ ಆಗಿ ಬಿಂದು.
ಕೊಟ್ಟಿದ್ದಾರೆ ಅಂತ ಮತ್ತೇನೈತೆ?
P M Shri G H P S Kochar Masjid Sevadal ತಂಡ. ಈ ತಂಡವನ್ನು
ಸುಮಾರು ಇಪ್ಪತ್ತು ಕೋಟಿಯ ಒಂದು ಡಾಂಬರೀಕರಣ ಕಾಮಗಾರಿ, ಅದೇ ರೀತಿ ಅಪೆಂಡಿಕ್ಸ್ ಇ ಒಳಗೆ ಹದಿನೈದು ಕೋಟಿ ಪಿ ಡಬ್ಲ್ಯೂ ಇಲಾಖೆಯಿಂದ, ಅದೇ ರೀತಿ ಪಿ ಆರ್ ಇಯಿಂದ ಸುಮಾರು ಹತ್ತು ಕೋಟಿ, ಮುಖ್ಯಮಂತ್ರಿಗಳ ಒಂದು ವಿಶೇಷ ಅನುದಾನದಲ್ಲಿ ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿಗಳ ಅನುದಾನವನ್ನು ಈಗಾಗಲೇ ಬಿಡುಗಡೆ ಮಾಡಿದೆ. ಅಷ್ಟೇ ಅಲ್ಲ, ನಿನ್ನೆ ನಡೆದಂಥ ಕರ್ನಾಟಕ ನೀರಾವರಿ ನಿಗಮ ಕರ್ನಾಟಕ ನೀರಾವರಿ ನಿಗಮದ ಯೋಜನೆಯಡಿ ಸುಮಾರು ನಮ್ಮ ಚನ್ನಗಿರಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಏನು ನಲವತ್ತೆರಡು ಕೆರೆ, ಈ ಹಿಂದೆ ಅಮೃತಾಪುರ ಉಬ್ರಾಣಿ ಯೋಜನೆಯಡಿ ಸುಮಾರು ಎಂಬತ್ನಾಲ್ಕು ಕೆರೆಗಳು, ಆಮೇಲೆ ಸಾಸಿವೆಹಳ್ಳಿ ಏತ ನೀರಾವರಿ ಯೋಜನೆ ಈಗೇನು ಟ್ರಯಲ್ ರನ್ ಮಾಡ್ತಾ ಇದೀವಿ, ಅದರಲ್ಲೂ ಸುಮಾರು ನೂರ ನೂರ ಇಪ್ಪತ್ತು ಕೆರೆಗಳು. ಅಷ್ಟಲ್ಲದೆ ಸುಮಾರು ಇನ್ನು ನಲವತ್ತೆರಡು ಕೆರೆಗಳು ನಮ್ಮ ಚನ್ನಗಿರಿಯಲ್ಲಿ ಖಾಲಿ ಇದ್ವು. ಆ ನಲವತ್ತೆರಡು ಕೆರೆಗಳು ಏನ್ ತುಂಬಿಸೋ ಒಂದು ಯೋಜನೆನ ನಾನು ಶಾಸಕನಾಗಿ ಮೊದಲನೇ ದಿನದಿಂದ ಹೋರಾಟ ಮಾಡ್ಕೊಂತ ಬಂದೆ. ಆ ಒಂದು ಯೋಜನೆಗೆ ನಿನ್ನೆ ಒಂದು ಕರ್ನಾಟಕ ನೀರಾವರಿ ನಿಗಮದ ಒಂದು ಬೋರ್ಡ್ ಮೀಟಿಂಗ್ ನಲ್ಲಿ ಅಪ್ರೂವಲ್ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಅಷ್ಟೇ ಅಲ್ಲ, ಸುಮಾರು ಮುನ್ನೂರ ಎಪ್ಪತ್ತು ಕೋಟಿ ಅನುದಾನವನ್ನು ಕೊಟ್ಟಂತಹ ಮಾನ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು, ನೀರಾವರಿ ಸಚಿವರು ಆದಂತಹ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ನ ಈ ಸಂದರ್ಭದಲ್ಲಿ ನಾನು ನಮ್ಮ ನಿಮ್ಮೆಲ್ಲ ಪರವಾಗಿ ಹಾಗೂ ನಮ್ಮ ಚನ್ನಗಿರಿಯ ಸಮಸ್ತ ನಮ್ಮ ರೈತ ಬಂಧುಗಳ ಪರವಾಗಿ ಅವರಿಗೆ ನನ್ನ ಹೃದಯಪೂರ್ವಕ ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಯಾಕಪ್ಪ ಅಂದ್ರೆ ತಮಗೆಲ್ಲ ಗೊತ್ತಿದೆ ನಮ್ಮ ರೈತರಿಗೆ ನೀರು ಎಷ್ಟು ಅವಶ್ಯಕತೆ ಇದೆ. ನಾನೇನು ಚುನಾವಣೆ ಗೆದ್ದು ಬಂದಂತ ಸಂದರ್ಭದಿಂದ ಏನ್ ಹೇಳ್ತಾ ಬಂದಿದ್ದೀನಿ, ಮೊದಲನೇ ದಿನದಿಂದಲೂ ಹೇಳ್ತಾ ಇದ್ದೀನಿ, ರೈತರಿಗೆ ಮೊದಲು ನೀರು ಕೊಡಬೇಕು, ಆಮೇಲೆ ಕರೆಂಟ್ ಒಂದು ವ್ಯವಸ್ಥೆ ಮಾಡಬೇಕು. ಜೊತೆಗೆ ನಮ್ಮ ಸರ್ಕಾರಿ ಶಾಲೆಗಳಿಗೆ ನಾನು ಮೊನ್ನೆ ನಮ್ಮ ಸರ್ಕಾರಿ ಶಾಲೆಗಳ ಶಿಕ್ಷಕ ಬಂಧುಗಳು ಬಹಳಷ್ಟು ಜನ ಬಂದು ಆನ್ಯುವಲ್ ಡೇ ಕರೆದ್ರು. ನಾನು ಅವ್ರಿಗೆ ಹೇಳಿದ್ದೀನಿ, ನಾನು ಈ ಬಾರಿ ಯಾವುದೇ ಆನ್ಯುವಲ್ ಡೇಗೆ ಭಾಗವಹಿಸಲ್ಲ, ಈ ಬಾರಿ ಆನ್ಯುವಲ್ ಡೇಗೆ ಯಾವುದಕ್ಕೆ ಯಾಕೆ ಬರಲ್ಲ ಅಂದ್ರೆ ಪ್ರತಿ ಶಾಲೆಗೂ ಶೌಚಾಲಯ, ಪ್ರತಿ ಶಾಲೆಗೂ ಕುಡಿಯೋ ನೀರಿನ ಏನ್ ಫಿಲ್ಟರ್ ವ್ಯವಸ್ಥೆ ಒಂದು ಎಲ್ಲದನ್ನು ಮುಗಿಸಿದ ಮೇಲೆ ಮುಂದಿನ ವರ್ಷದಿಂದ ನಿಮ್ಮ ಆನ್ಯುವಲ್ ಡೇಗೆ ಬರ್ತೀನಿ. ನಾನು ಬರೋದು ಭಾಷಣ ಮಾಡಿ ಹೋಗೋದು ಆಗ್ಬಾರ್ದು, ಅದು ಜಾರಿಗೆ ತರಬೇಕು ಅಂತೇಳಿ ಒಂದು ಈ ವರ್ಷದ ಏನು ಜನವರಿ ಒಂದನೇ ತಾರೀಕು ಹೊಸ ವರ್ಷ ಆರಂಭಿಸಿದ್ವಿ. ಈ ಬಾರಿ ಅದನ್ನ ಮನಗಂಡು ಈ ಬಾರಿ ನಾನು ಯಾವುದೇ ಶಾಲೆಯ ಆನ್ಯುವಲ್ ಡೇಗೆ ಹೋಗೋದಿಲ್ಲ. ಅದೇ ರೀತಿ ಮುಂದಿನ ಈ ಜೂನ್ ಒಂದರೊಳಗೆ ಆಗೋದಿಲ್ಲ, ಮುಂದಿನ ಜೂನ್ ಒಂದರೊಳಗೆ ಪ್ರತಿ ಸುಮಾರು ಒಂದು ನೂರ ಐವತ್ತು ಕೊಠಡಿಗಳು ಬೇಕಾಗಿದೆ. ಸುಮಾರು ಇಪ್ಪತ್ತೈದು ಕೋಟಿಯ ಅಂದಾಜು ವೆಚ್ಚದಲ್ಲಿ ನೂರ ಐವತ್ತು ಕೊಠಡಿಗಳ ಅವಶ್ಯಕತೆ ಇದೆ. ಮುಂದಿನ ಜೂನ್ ಒಂದರೊಳಗೆ ಅಷ್ಟು ಕೊಠಡಿಗಳನ್ನ ಪೂರೈಸಿ ಸಹ ನಾನು ನಮ್ಮ ಕಾರ್ಯಕ್ರಮಗಳಿಗೆ ಅಟೆಂಡ್ ಆಗ್ತೀನಿ ಅಂತ ಹೇಳೋದ್ರ ಜೊತೆಗೆ ಈಗಾಗಲೇ ನಮ್ಮ ಚನ್ನಗಿರಿ ಸಂತೆಬೆನ್ನೂರು ಉಪವಿಭಾಗದ ಏನು ಸರ್ಕಾರದ ಒಂದು ಅಕ್ರಮ ಸಕ್ರಮ ಯೋಜನೆಯಡಿ ನಮ್ಮ ರೈತರಿಗೆ ಉಚಿತವಾಗಿ ಒಂದು ಟಿ ಸಿ, ಉಚಿತವಾಗಿ ವಿದ್ಯುತ್ ಸಂಪರ್ಕವನ್ನು ಕೊಡೋದ್ರ ಮೂಲಕ ಸುಮಾರು ಸಾವಿರದ ನೂರು ಟಿ ಸಿಗಳನ್ನು ಇಲ್ಲಿವರೆಗೂ ಎರಡು ಸಾವಿರದ ಇನ್ನೂರು ರೈತರಿಗೆ ಇಲ್ಲಿವರೆಗೂ ನಾವು ಈಗಾಗಲೇ ಅಳವಡಿಸಿದ್ದೀವಿ. ಬಂಧುಗಳೇ, ಸದಾ ನಿಮ್ಮ ಒಂದು ಸೇವೆಗೋಸ್ಕರ ನಿಮ್ಮೆಲ್ಲರ ಆಶೀರ್ವಾದದಿಂದ ನನ್ನೇನು ಇವತ್ತು ಶಾಸಕನಾಗಿ ಆಯ್ಕೆ ಮಾಡಿದ್ದೀರಿ, ಅದ್ರ ಪ್ರಕಾರ ನಾನು ಕೆಲಸ ಮಾಡ್ತಿದ್ದೀನಿ ಅನ್ನೋ ಸಂತೋಷ ನನಗಿದೆ. ಬಂಧುಗಳೇ, ಸದಾ ಸದಾ ನಾನು ನಿಮ್ಮೊಂದಿಗೆ ಇರ್ತೀನಿ. ಸದಾ ನಿಮ್ಮ ಮಕ್ಕಳು ಎಲ್ಲ ಹಿಂದೆ ಕೂತಿದ್ದಾರೆ, ಇದು ಚೆನ್ನಾಗಿ ಕಾಣ್ತಾ ಇಲ್ಲ. ಮುಂದಿನ ಆಗಸ್ಟ್ ಹದಿನೈದರೊಳಗೆ ಈ ಸ್ಟೇಡಿಯಂನ ಆಧುನೀಕರಣಗೊಳಿಸಿ ಈ ಸ್ಟೇಡಿಯಂನ ವೇದಿಕೆನ ಬೇರೆ ಕಡೆಗೆ ಶಿಫ್ಟ್ ಮಾಡಿ ಸುತ್ತು ಒಂದು ಚೇರಿನ ವ್ಯವಸ್ಥೆ ಮಾಡಿ ಒಂದು ಅದ್ದೂರಿಯಾದ ಆಗಸ್ಟ್ ಹದಿನೈದಕ್ಕೆ ಕಾರಣರಾಗ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಸಮಸ್ತ ಬಂಧುಗಳಿಗೆ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಈ ಒಂದು ಸಮಾರಂಭದಲ್ಲಿ ಶುಭಾಶಯಗಳನ್ನ ಕೋರ್ತಾ ನಾನು ಮಾತು ಮುಗಿಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ.
ರಾಜ್ಯೋತ್ಸವದ ಶುಭಾಶಯಗಳ.
ಆ, ನಾವು ಆ, ಸ್ವಾತಂತ್ರ್ಯ ಪಡೆದ ನಂತರ ಆ, ಗಣರಾಜ್ಯೋತ್ಸವ ಆಗಿ ಆ, ನಮ್ಮ ಸಂವಿಧಾನವನ್ನ ನಾವೇ ಅರ್ಪಿಸಿಕೊಂಡು ಇಂದಿಗೆ ಎಪ್ಪತ್ತಾರನೇ ವಸಂತಗಳಿದೆ. ಸೊ ಭಾರತಕ್ಕೆ ಸ್ವಾತಂತ್ರ್ಯ ಸಿಗುವ ಮೊದಲು ಹಲವಾರು ರಾಜ ಮಹಾರಾಜರು ಈ ಆ, ಭಾರತ ದೇಶ ಮತ್ತು ಏನು ಭೂಮಂಡಲ ಇತ್ತು, ಇದನ್ನ ಆಳ್ವಿಕೆ ಮಾಡಿದ್ರ. ಅದರಲ್ಲೇ ಮೂಲತಃ ಆ, ನಮ್ಮ ಆ, ಜನಾಂಗದ ರಾಜರೇ ನಮ್ಮನ್ನ ಆಳ್ವಿಕೆ ಮಾಡ್ತಾ ಇದ್ರ. ತದನಂತರ ಕಾಲಘಟ್ಟ ಬದಲಾವಣೆಯಾಗಿ ಸುಮಾರು ಒಂದು ಇನ್ನೂರು ವರ್ಷಗಳ ಕಾಲ ಆ, ಬ್ರಿಟಿಷರು ನಮ್ಮನ್ನ ಆಳ್ವಿಕೆಯನ್ನು ಮಾಡ್ತಾರೆ. ನಾವು ಅವರ ಅಡಿಯಾಳಾಗಿ ಆ ಆಳಲ್ಪಡ್ತೀವಿ. ನಂತರ ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ಆ, ರಾಜ್ಗುರು, ಭಗತ್ ಸಿಂಗ್, ನೆಹರೂಜಿ, ಆ, ಬಾಲ್ ಗಂಗಾಧರ್ ತಿಲಕ್, ಹಲವಾರು ಸಾವಿರಾರು ಲಕ್ಷಾಂತರ ದೇಶಭಕ್ತರಿಂದ ಆ, ನಮ್ಮ ಭಾರತಕ್ಕೆ ಹತ್ತೊಂಬತ್ ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ಸಿಗ್ತೈತಿ. ಸಿಕ್ಕ ನಂತರ ನಮ್ಮನ್ನ ನಾವು ಹೆಂಗ ಆಳ್ವಿಕೆ ಮಾಡ್ಕೋಬೇಕು, ಅದಕ್ಕೆ ಸಂವಿಧಾನ ಏನು, ಮ- ಮಾನದಂಡಗಳೇನು ಅನ್ನೋದ್ರ ಬಗ್ಗೆ ಒಂದು ಸುದೀರ್ಘವಾಗಿ ಒಂದು ಎರಡು ವರ್ಷ ಒಂದು ನೂರ ಅರವತ್ತಾರು ದಿನಗಳ ಕಾಲ ಒಂದು ಸಂವಿಧಾನವನ್ನ ರಚಿಸಲ್ಪಡ್ತೈತಿ. ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ. ಸೊ ಅದನ್ನ ನಾವು ಆ, ಜನವರಿ ಇಪ್ಪತ್ತಾರರಂದು ಹತ್ತೊಂಬತ್ ನೂರ ಐವತ್ತನೇ ಇಸ್ವಿಯಲ್ಲಿ ನಾವು ನಮಗೆ ನಾವೇ ಭಾರತದ ಪ್ರಜೆಗಳು ಸಮರ್ಪಿಸಿಕೊಂಡು ಅಂದಿನಿಂದ ಸಂವಿಧಾನ ಜಾರಿಗೆ ಬರ್ತೈತಿ. ಈ ದೇಶದಲ್ಲಿ ಆ ಸಂವಿಧಾನದ ಪ್ರಕಾರ ಪ್ರತಿಯೊಂದು ಆ ಕಾರ್ಯಚಟುವಟಿಕೆಗಳು ಅದರ ಆಧಾರದ ಮೇಲೆ ನಡೀತಾವೆ. ಅದರ ಸವಿ ನೆನಪಿಗಾಗಿ ನಾವು ಪ್ರತಿ ವರ್ಷ ಆ, ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವನ ಆಚರಿಸ್ತೇವೆ. ಸೊ ಹಿಂದೆ ಏನು ನಮ್ಮಲ್ಲಿ ಆ, ಸಂಸ್ಕೃತಿಯನ್ನ ಬೆಳೆಸ್ಕೊಂಡ್ ಬಂದ್ರು, ಆಮೇಲೆ ಈ ದೇಶಕ್ಕೆ ಎಲ್ಲಾ ರಂಗಗಳಲ್ಲಿ ಆ, ಯಶಸ್ವಿಯನ್ನ ತಂದು ಕೊಟ್ಟಂತ ಮಹನೀಯರದಾರ. ಮುಂದೂ ಕೂಡ ನಾವು ನೀವು ಮುಂದಿನ ಪೀಳಿಗೆ ಎಲ್ಲರೂ ಈ ಭಾರತದ ಭವ್ಯ ಸಂಸ್ಕೃತಿಯನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಹೇಳಿ ಆ,.
ಇವತ್ತು ಮಾಡ್ತ ನೋಡಿ ನಾಳೆ ಟಿವಿ.
ರಾಷ್ಟ್ರಗೀತೆ ಶುರು ಕರ್.